ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ವಚನ ಸಂಸ್ಕೃತಿ ಅಂದ್ರೆ ಏನು? ವಚನ ಸಂಸ್ಕೃತಿ ಅಂದ್ರೆ ಹೇಳಿದ ವಚನದಂತೆ ನಡೆಯುವುದೇ ವಚನ ಸಂಸ್ಕೃತಿ ಅಂತಾರೆ ನೋಡು. ವಚನ ಕೊಟ್ಟಿದೆಯಲ್ಲಪ್ಪ, ವಚನದಂಗೆ ಇರ್ಬೇಕು, ನೀನು ನಡಿಬೇಕನ್ನುವಂಥ ಮಾತನ್ನು ಶರಣರು ವಚನವನ್ನು ಸುಮ್ಮನೆ ಬರೆದಿಲ್ಲ ಅವರು. ಬಸವಾದಿ ಶರಣರು ವಚನಗಳನ್ನು ಯಾಕೆ ಬರೆದ್ರು ಅಂತ ಕೇಳಿದರೆ, ಆ ವಚನದಂತೆ ಅವರು ನಡೆದರು, ಜಗತ್ತಿಗೆ ಮಾರ್ಗದರ್ಶನ ಮಾಡಿದರು. ಸಂಸ್ಕೃತಿ ಅಂದರೆ ಏನು? ಯಾರಲ್ಲಿ ಮನುಷ್ಯತ್ವದ ಭಾವ ಸಂಸ್ಕೃತಿ ಇರಬೇಕು. ಮನುಷ್ಯ ಅನ್ನೋದಕ್ಕೆ ಯೋಗ್ಯತೆ ಬರಬೇಕಾದ್ರೆ ಸಂಸ್ಕೃತಿ ಸಂಸ್ಕಾರ ಇರಬೇಕು. ಹಳ್ಳಿಯನ್ ಮನುಷ್ಯರು ಅಂತಾರೆ ನೋಡು, ಮನುಷ್ಯ ಇದೆ ದನ ಇದೆ ಅಂತ. ಇಲ್ಲ, ನಾ ಲೋಕಾರೂಢಿ ಮಾತು ಹೇಳಕತ್ತೀನಿ. ಮನುಷ್ಯ ಇದೆ ದನ ಇದೆ ಅಂದ್ರೆ ಮನುಷ್ಯ ಇದ್ದಂಗೆ ಈದಿ ದನದಂಗೆ ವರ್ತನೆ ಮಾಡಕತ್ತಿದೆ ಅಂತ ಮಾತದು. ಅದಕ್ಕೆ ಸಂಸ್ಕೃತಿ ಸಂಸ್ಕಾರ, ನೀನು ಏನು ಸಂಸ್ಕೃತಿ ಅದ ಸಂಸ್ಕಾರ ಅದ ಅನ್ನುವಂಥ ಮಾತುಗಳನ್ನು ಅನಿಸೋದಕ್ಕಿಂತ ಮುಂಚೆ ನಾವು ತಿಳ್ಕೊಳ್ಳೋದೇ ಸಂಸ್ಕೃತಿ ಸಂಸ್ಕಾರದ. ವಚನ ಯಾಕ ಅಂತ ಬರೆದ್ರು ಅಂದರೆ ಅದನ್ನು ಓದಿದ್ವಿ ಅಂದ್ರೆ, ತಿಳ್ಕೊಂಡಿವಿ ಅಂದ್ರೆ ಆ ದಾರಿ ಒಳಗೆ ನಡಿಲಕ್ಕೆ ಬರ್ತದ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ವಚನ ಸಂಸ್ಕೃತಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಬಸವಣ್ಣವರು ತನ್ನ ವಚನದಲ್ಲಿ ಸುಂದರವಾದ ವಚನವನ್ನು ಹೇಳಿದರು. ಕಳಬೇಡ ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸೂಯೆ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದರ ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ಕೂಡಲ ಸಂಗಮ ದೇವನೊಲಿಸುವ ಪರಿ. ಏನು 7 ಸೂತ್ರಗಳನ್ನು ಇಟ್ಟರು. ಇವು 7 ಸೂತ್ರಗಳನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡಿವಿ ಅಂದ್ರೆ ಯಾರು ಪಾಠ ಹೇಳೋದು ಬೇಕಾಗಿಲ್ಲ ನಮಗೆ, ಯಾರು ಬುದ್ಧಿ ಹೇಳೋದು ಬೇಕಾಗಿಲ್ಲ ನಮಗೆ, ಯಾರು ಪುರಾಣ ಹೇಳೋದು ಬೇಕಾಗಿಲ್ಲ ನಮಗೆ, ಪ್ರವಚನ ಹೇಳೋದು ಬೇಕಾಗಿಲ್ಲ. ಇವು ಬಸವಣ್ಣನವರ ಸಪ್ತಸೂತ್ರಗಳನ್ನು ನಾವು ಜೀವನದೊಳಗೆ ತಿಳ್ಕೊಂಡು ನಡೆದಿವಿ ಅಂದ್ರೆ ನಿಜವಾದ ಮನುಷ್ಯರಾಗ್ತೀವಿ.
ಅದನ್ನು ಹೇಳಕ್ಕೆ ಲಕ್ಷಾನುಗಟ್ಟಲೆ ಪುರಾಣ ಪ್ರವಚನ ನಡೆದು ಬಂದು ದೇಶದೊಳಗೆ ಲಕ್ಷಾನುಗಟ್ಟಲೆ ವಚನಗಳು ಬಂದು, ತತ್ವಪದಗಳು ಬಂದು, ಗಾಯನಗಳು ಬಂದು, ಮಾರ್ಗದರ್ಶನ ಮಾಡುವಂಥ ವ್ಯಕ್ತಿಗಳು ಹುಟ್ಟಿದ್ರು, ಮಠಗಳು ತಯಾರಾದವು, ಮಠಗಳ ಸ್ವಾಮಿಗಳು ತಯಾರಾದರು. ಎದಕ್ಕೆ ಎಷ್ಟು ಕೆಲಸ ಹಚ್ತು. ಇವು 7 ಸೂತ್ರಗಳನ್ನು ತಿಳ್ಕೊಳ್ಳಕ್ಕೆ ಎಷ್ಟು ಮಂದಿ ತಯಾರು ಮಾಡ್ತು ಜಗತ್ತ. ಈ ಜಗತ್ತದ ಇದನ್ನೇ ಸಂದೇಶಗಳನ್ನು ತಿಳ್ಕೊಂಡ್ರೆ ಮಹಾತ್ಮ ಗಾಂಧೀಜಿ ನಾಟಕ ನೋಡಕ್ಕೆ ಹೋದ್ನಂತ. ಮಹಾತ್ಮ ಗಾಂಧೀಜಿ ನಾಟಕ ನೋಡಕ್ಕೆ ಹೋದ. ಯಾವ ನಾಟಕ ನೋಡಕ್ಕೆ ಹೋದ? ಸತ್ಯ ಹರಿಶ್ಚಂದ್ರ ನಾಟಕ ನೋಡಕ್ಕೆ ಹೋದ. ಸತ್ಯ ಹರಿಶ್ಚಂದ್ರನ ನಾಟಕ ಇಡೀ ನಾಟಕ ಪೂರ್ತಿ ಮುಗಿಯುವರೆಗೂ ಬಹಳ ಮನಸ್ಸಾಪೂರ್ವಕವಾಗಿ ನೋಡ್ದ. ಅವನು ಒಂದು ಪ್ರಮಾಣ ಮಾಡ್ದ, ನಾಟಕ ಮುಗಿಸಿ ಹೊರಗೆ ಬರಾಗ ನನ್ನ ಜೀವನದೊಳಗೆ ಎಂದೂ ಸುಳ್ಳು ಹೇಳಬಾರ್ದು ಅಂತ ಪ್ರಮಾಣ ಮಾಡಿ ಬಂದ. ಇವತ್ತು ಮಹಾತ್ಮ ಗಾಂಧೀಜಿ ಅನ್ಸ್ಕೊಂಡ. ನಾವು ಮಠದಾಗ ಹೋಗಿ ಸಾಕ್ರಿ ಸಂಸಾರದೊಳಗೆ ಒಂದೆರಡು ಸುಳ್ಳು ಹೇಳ್ತೀವಿ ಅಂದ್ರೆ 100 ಸುಳ್ಳು ಹೇಳೋದು ಕಲ್ಕೊಂಡ್ಬಿಟ್ಟಿವಿ ನಾವು. ಯಾವ ದೇವ್ರೇನು ಮಾಡ್ತಾನ ನಮಗೆ? ಏನು ದೇವ್ರೇನು ನೋಡ್ತಾನ? ನಾವು ಅನ್ನೋದೇನು ಕೇಳ್ತಾನ? ಏನು ಮಾಡಂಗನ ಅಂತ ನಾವು ಮಂಡ ಧೈರ್ಯ ಮಾಡಿ ಹೊರಗೆ ತಿರ್ಗಾಡ್ತೀವಿ ನಾವು. ಬಸವಣ್ಣವ್ರು ಹೇಳಿದರು, ಮನಸ್ಸರಿಯದ ಕಳ್ಳತನ ಅದಾವುದಯ್ಯ ಅಂತ. ಇಲ್ಲೊಬ್ಬ ಒಳಗದಾನ, ಇಲ್ಲೊಬ್ಬ ಒಳಗೆ ಕೂತಾನ. ಶಿವ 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 ಅನ್ನುವಲ್ಲಿ, ನೀ ಗುರುವಿನ ಪಾದ ಹಿಡಿಯುವಲ್ಲಿ, ಹೇಳಿದ ಮಾತು ಒಂದು ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ. ಹಸ್ತ ಬಂದ ಜಂಗಮ ಯೋಗಿ ಕುಸ್ತಿ ಕಾಳಗ ಮಾಡಿದಿಕ್ಕಾಗಿ ಪುಣ್ಯ ಹ್ಯಾಂಗ ದೊರಕಿತ್ತು ಗೂಗಿ ಅಂದ ಮಡಿವಾಳಪ್ಪ. ಶಿವ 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 ಅನ್ನುವಲ್ಲಿ, ಗುರುವಿನ ಪಾದ ಹಿಡಿಯುವಲ್ಲಿ. ಎಷ್ಟು ಚಂದ ಹೇಳೋದು ನೋಡ್ರಿ. ನಿನ್ನ ಜೀವನದೊಳಗೆ ಮುಂಜಾನೆ ಎದ್ದ ಮೊಳಕ ಪ್ರಪಂಚದ ವಾಸನೆನೇ ತುಂಬ್ಯದ ನಂಬಲ್ಲಿ. ನಮ್ಮ ಶಾಸ್ತ್ರಿಗಳು ಹೇಳಿದ್ರಲ್ಲ, ಹೆಂಗ ಮಾಂತನಾಗ್ತಿ, ಹೆಂಗ ಭ್ರಾಂತಿ ನೀಗತಿ, ಹಂಗ ಹಿಂಗ ಹೊತ್ತುಗಳದು ಹಿಂಗೇ ನೀ ಸತ್ತು ಹೋಗ್ತಿ. ಅವ್ರದಿಟ್ಟು ಮಾತಾಡ್ದೆ, ಇವ್ರದಿಟ್ಟು ಮಾತಾಡ್ದೆ, ನಮ್ಮ ಪ್ರಪಂಚದಿಟ್ಟು ಮಾತಾಡ್ದಿವಿ, ನಮ್ಮ ಜೀವನದಿಟ್ಟು ಮಾತಾಡ್ದಿವಿ, ಹಂಗೆ ಹಿಂಗೆ ಹೊತ್ತು ಹೋಗೋದೇ ಗೊತ್ತಾಗಂಗಿಲ್ಲ ನಮ್ಗೆ. ಟೈಮ್ ಎಷ್ಟು ಹೋಗಿಬಿಡ್ತು, ಹೊತ್ತು ಹೋಯ್ತು ನಮ್ಮ ಜೀವನದೊಳಗೆ. ಈಗ ಕೂತೀರಿ ಅಂದ್ರೆ ನಿಮ್ಗೆ ಹಾಗೆ ಮೈನಸ್ ಹಾಲಾಕತ್ತದ, ನಿಮ್ಮ ಸಾವು ಸಮೀಪ ಬರಾಕತ್ತದ, ಗೊತ್ತೇ ಆಗಲ್ಲ ಏನು ನಮಗೆ. ನಮ್ಗೆ ಗೊತ್ತೇ ಆಗಲಾಗ್ಯದ ಸಾವು ಹೆಂಗೆ ಸಮೀಪ ಬರಾಕತ್ತದಂತ. ಅದಕ್ಕೆ ಮಡಿವಾಳಪ್ಪ ಅಂದ, ಆವಿಷ್ಯಕ 10, ರಾತ್ರಿಗೆ ಹೋದವು 50.
ಪ್ರಾಯಕ್ಕೆ 20, ಪ್ರಾಯದ ಗಾಯಿಗೆ 30, ವಾಯುಗಿಲ್ಲ ಹೊತ್ತು. ನೀ ತಿಳಿ ವೇಳೆ ವೇಳೆಗೆ ಗೊತ್ತು. ಒಳಗಿನ ಗಾಳಿ ಯಾವಾಗ ಹೊರಗೆ ಹೋಗ್ತದ ಗೊತ್ತಾಗಂಗಿಲ್ಲ, ಯಾವಾಗ ಸಾಯ್ತೀವಿ ಅನ್ನೋದು ಗೊತ್ತಿಲ್ಲ. ರಾತ್ರಿಗೆ ಹೋದವು ಇವತ್ತು ನಿದ್ದೆಗಣ್ಣಗೆ 50 ವರ್ಷ ಹೋಗ್ಯಾವತ್ತು ನಮ್ಮ ಮಕ್ಕೊಂಡು ನಿದ್ದೆಗಣ್ಣಗೆ. ಅದು 50 ವರ್ಷನಾಗೆ ಪ್ರಪಂಚ, ಮಕ್ಕಳು ಹಡೆಯೋದು, ಎಲ್ಲ ಸಂಸಾರ ಮಾಡೋದು, ಲಗ್ನ ಮಾಡೋದು, ಮುಹೂರ್ತ ಮಾಡೋದು, ಹೋಗೋದು ಬರೋದು, ಇದು ಮಾಡೋದ್ರೊಳಗೆ ಆಯುಷ್ಯ ಹೋಗಿಬಿಡ್ತದ, ವಯಸ್ಸಾಗ್ತದ, ಮುಪ್ಪು ಬರ್ತದ, ಎಲ್ಲ ಮರ್ತು ಬಿಡ್ತೀವಿ. ಮನೆ ಮರಿತೀವಿ, ಹೊಲ ಮರಿತೀವಿ, ಮಕ್ಕಳು ಮರಿತೀವಿ, ಮೊಮ್ಮಕ್ಕಳು ಮರಿತೀವಿ, ಬಂಗಾರ ಮರಿತೀವಿ, ಗಳಿಸಿದ್ದೆಲ್ಲ ಮರೆತು ಏನು ನೆನೆಸ್ಕೊತ ಕುಂದಿರ್ತೀವಿ ಅಂದ್ರೆ ಸಾವು ನೆನೆಸ್ತೀವಿ. ಸಾವಿನ ಕಡೆಗೆ ನೆನಪಾಗ್ತದ ಮನುಷ್ಯನಿಗೆ. ಕೇಳ್ರಿ, ವಯಸ್ಸಾದವ್ರು ಕೇಳ್ರಿ, ಭಾಳ ವಯಸ್ಸಾದವ್ರು ಕೇಳ್ರಿ. ಏನಪ್ಪ ಕೂತಿದೆಯಲ್ಲ ಬಾಗಲ್ದಾಗ, ತಲಬಾಗಲ್ದಾಗ ಕೂತು ಏನು ಮಾಡಕತ್ತಿದಿ ಅಂದ್ರೆ, ಏನು ಮಾಡ್ಲಪ್ಪ, ಮತ್ತು ಏನು ಮಾಡಕತ್ತಿದಿ? ಏನು ಮಾಡಂಗಿಲ್ಲ, ಎಲ್ಲ ಮುಗಿದು ನನ್ನ ಕತಿ ಎಲ್ಲ ಮಾಡಿ ಮುಗಿಸೀನಿ, ಇನ್ನು ಆ ಕಡೆ ದೇವ್ರ ಯಾಕಡೆ ಕರಿತಾನಂತ ಕುಂತೀನಿ, ಕರೆಯಾಕ ನೋಡ್ಕೋಂತ ಕೂತೀನಿ ಅಂತ ನಾವ ಮನುಷ್ಯ. ನೋಡ್ರಿ, ಎಲ್ಲ ಮರ್ತ, ಆಸ್ತಿ ಅಂತಸ್ತು ಎಲ್ಲ ಅಧಿಕಾರ ಎಲ್ಲ ಮರೆತು ಸಾವು ಸಮೀಪ ಬಂತು, ಸಾವಿನ ಕಡೆಗೆ ನೆನಪು ಮಾಡಕತ್ತಾನೆ. ಎಲ್ಲದ ಹಂಗೆ ಜೀವನದೊಳಗೆ ಮನುಷ್ಯನ ಆಯುಷ್ಯ, ಬುದ್ಧಿ, ಅಧಿಕಾರ, ರೊಕ್ಕ ಎಲ್ಲ ಇರೋದ್ರೊಳಗೆ ಪುಣ್ಯದ ಕೆಲಸ ಮಾಡಿದೀವಿ ಅಂದ್ರೆ ನಮಗೆ ಒಳ್ಳೇದಾಗ್ತದೆ ಅನ್ನುವಂಥ ಭಾವವನ್ನು ತುಂಬಿ ಪೂಜ್ಯರು ಬಹಳ ಚಂದ. ಒಬ್ಬ ರಾಜ ಕಟ್ಟಿಗೆ ಮಾರಬೇಕಾದ್ರೆ ಎಷ್ಟು ಪರಿವರ್ತನೆ ಆಗಿರ್ಬೇಕು. ನಾವೊಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಬಂದರೆ ನಮ್ಮ ಮಗ್ಗಲ್ದಾಗ ಬಂದು ಹಾರು ಬಂದು ಕುಂದಿರ್ತಾನೆ ಮನುಷ್ಯ. ನಾನು ಕಮ್ಮಿ, ನಾನು ಎಷ್ಟು ಇರ್ತಾನ. ಈಗ ಅದ್ರಾಗ ಪಂಚಾಯತಿ ಅಧ್ಯಕ್ಷರಿಗೆ 5 ವರ್ಷದ ಅದ್ರಾಗ ಅರ್ಧ ಮಾಡ್ಯಾರ ಮತ್ತು ಗಿರ್ಧ ಮಾಡ್ಯಾರ. ನಮ್ಮಲ್ಲಿ ಒಬ್ಬ 12 ತಿಂಗಳ ಅಧ್ಯಕ್ಷ ಆಗಿದ್ದ. ಎಷ್ಟು ತಿಂಗಳದಪ್ಪ ಅಂದೆ, ಹಿಂಗೆ ತಿರ್ಗಾಡಿ ಪಂಚಾಯತಿ ಸುತ್ತರಿದ್ರಿಗೆ 6 ತಿಂಗಳಾಗಿತ್ತು ಒಂದು. ಹಂಗೆ ಜೀವನ ಏನು ಅಧಿಕಾರ ಸಂಪತ್ತು ಯಾವ ಶಾಶ್ವತ ಅಲ್ಲ. ನಾವು ಮಾಡಿದ ಕಾರ್ಯ, ನಾವು ಮಾಡಿದ ಸಾಧನೆ ಭಾಳ ಜೀವನದೊಳಗೆ ಸದಾ ಬರ್ತದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಇಡೀ ವಿಶ್ವದೊಳಗೆ ಮಡಿವಾಳಪ್ಪನ ವಿಚಾರಗಳು ತುಂಬ್ಯಾದ. ಅಂಥ ಯೋಗಿ ಜ್ಞಾನಿ ಕುಳ್ಳು ಬಡದ. ಕುಳ್ಳು ಬಡಿಯೋದು ನೋಡಿ ಒಬ್ಬ ದೊಡ್ಡ ಶಾಸ್ತ್ರಿ ನಕ್ಕನಂತ. ಕುಳ್ಳು ಬಡಿಯೋದು ನೋಡಿ ಮಡಿವಾಳಪ್ಪಗೆ ಹುಚ್ಚಿಡ್ದಂಗೆ ಕಾಣಿಸ್ತದ, ಮಡಿವಾಳಪ್ಪಗ ಹುಚ್ಚಿಡ್ದಂಗೆ ಕಾಣಿಸ್ತದ, ಇನ್ನ ಇವನಿಗೆ ಮಾಯ ಬಿಟ್ಟಂಗೆ ಕಾಣಲ್ಲ, ಇನ್ನ ಸಂಸಾರದ ಭ್ರಮೆ ಎಷ್ಟದ ಅಂತೇಳಿ ನಕ್ಕನಂತ. ಮಡಿವಾಳಪ್ಪ ಸುಮ್ ಕುಂದಿರ್ತಾನವ? ಸುಮ್ ಕುಂದ್ರಲಿಲ್ಲ. ಮಡಿವಾಳಪ್ಪಗೆ ಮಾಯ ಬಿಟ್ಟಿಲ್ಲ.
ಮಡಿವಾಳಪ್ಪ ಶಾಸ್ತ್ರಿಗೆ ಬುದ್ಧಿ ಹೇಳಿದಂತ, ಮಾಯಿ ಯಾವುದು ಹೇಳೋ ಶಾಸ್ತ್ರಿ, ನಿನ್ನ ಆಯತ್ವ ತಿಳಿಲಾರ್ದೆ ಬಾಳ ಬಾಯಿ ಕಿಸ್ತ್ರಿ ಅನ್ನಂತ. ಮಾಯಿ ಅಂತ ಎದಕ್ಕಂತಿದಿ, ನಿರ್ಮಾಯಿ ಅಂತ ಎದಕ್ಕಂತಿದಿ ಅನ್ನುವಂಥದ್ದನ್ನು ಭಾಳ ಚಂದ ಉತ್ತರ ಕೊಟ್ಟಾರ ಅವರು. ಪೂಜ್ಯರು ನಮ್ಮನ್ನು ಯಾವತ್ತೂ ಪ್ರೀತಿಯಿಂದ ಕರೆದು, ನಾ ಯಾರ ಮಠಕ್ಕೂ ಹೋಗಂಗಿಲ್ಲ, ಎಲ್ಲಿ ಪ್ರೀತಿಯಿಂದ ಕರೀತಾರ, ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು ಅಂತ ಮಡಿವಾಳಪ್ಪ ಹೇಳ್ದ. ನಿಮ್ಮ ಮನೆಗೆ ಎಲ್ಲರ ಮನೆಗೆ ಹೋಗಂಗಿಲ್ಲ, ಯಾರು ಪ್ರೀತಿಯಿಂದ ಭಾವಿಸ್ತಾರ. ಸ್ವಾಮಿಗಳು ಎಲ್ಲರ ಮನೆಗೆ ಹೋಗಂಗಿಲ್ಲ, ಊರು ತುಂಬ ಇರ್ತಾವೆ ಮನೆ, ಓಣಿ ತುಂಬ ಇರ್ತಾವೆ, ಎಲ್ಲರ ಮನೆಗೆ ಹೋಗಲ್ಲ, ಎಲ್ಲರ ಮನೆಗೆ ಊಟ ಮಾಡಲ್ಲ. ಯಾಕೆ ಮಾಡಲ್ಲ? ಎಲ್ಲಿ ಪ್ರೀತಿಯನ್ನು ಹಂಚ್ಕೋತಾರ, ಯಾರು ತಾಯಿ ಕರುಣೆ ಇರ್ತದ, ತಾಯಿಯ ಸ್ವರೂಪದ ಗುಣ ಇರ್ತಾವ, ಭಾವಿಕರು ಇರ್ತಾರ, ಅವ್ರ ಬಳಿ ಹೋಗ್ತಾರ. ಒಬ್ಬ ಬಡವ ಇರ್ತಾನ, ಅವ್ರ ಮನೆಗೆ ಹೋಗಿ ಊಟ ಮಾಡ್ತಾರೆ. ಭಾಳ ದೊಡ್ಡ ಶ್ರೀಮಂತ ಇರ್ತಾನ ಮನೆ, ಅವ್ರ ಮನ್ಯಾಗ ಲಕ್ಷಣನೇ ಇರಂಗಿಲ್ಲ ಯಾವು. ದಾನವಿಲ್ಲದ ಮನೆ ದೊಡ್ಡದಿದ್ದರೇನು, ಹೋತಿನ ಕೊರಳಾಗ ಮಲಿ ಇದ್ದರೇನು, ಬೇಕಾದೊಡ್ಡ ದೊಡ್ಡದ ಮನೆ ತೊಗೊಂಡೇನು ಮಾಡೋದು? ಈಗಿನ ಸಾಹುಕಾರ ಮುಂದಿನ ಭಿಕ್ಷುಕ ಅಂತ, ಈಗಿನ ಸಾಹುಕಾರ ಮುಂದಿನ ಭಿಕ್ಷುಕ. ಅವಾಗ ಭಿಕ್ಷೆ ಬೇಡ್ದವ ಈಗ ಅದೇ ನೆನಪು ಮಾಡ್ಕೋಬೇಕು. ಅದನ್ನು ಕಲಿಸೋದೇ ಇದು ಪ್ರವಚನ ಪ್ರವಣದ ಉದ್ದೇಶ ಅಂತ. ನಾವು ಗಳಿಸೀವ್ರಿ, ನಮ್ಗೆ ಯಾಕೆ ಕೊಡ್ಬೇಕಂದ್ರೆ, ಮತ್ತು ಅವೆಲ್ಲ ಗಾಳಿ ಕೊಟ್ಟ, ನೀರು ಕೊಟ್ಟಾನ, ಎಲ್ಲ ಕೊಟ್ಟಾನ, ಇಷ್ಟೆಲ್ಲ ನೀವು ಗಾಳಿ ಎಷ್ಟು ತಿಂದಿರಿ ಲೆಕ್ಕ ಇಟ್ಟಿರಿ, ನೀರು ಕುಡ್ದಿದ್ದು ಲೆಕ್ಕ ಇಟ್ಟಿರಿ, ಈ ಭೂಮಿ ಮೇಲೆ ತಿರುಗಾಡಿದ ಲೆಕ್ಕ ಇಟ್ಟಿರಿ, ಇಷ್ಟೆಲ್ಲ ಪರಿಸರ ಸೂರ್ಯನ ಚಂದ್ರನ ಬೆಳಕು ತಗೊಂಡಿರಿ ಅದು ಲೆಕ್ಕ ಇಟ್ಟಿರಿ, ಕರೆಂಟ್ ಬಿಲ್ಲಿಗೆ ರೊಕ್ಕ ಇಟ್ಟಾರ, ಹೌದಿಲ್ಲ? ನೀರು 1 ಲೀಟ್ರ್ ನೀರು ತೋರಿ ಲೆಕ್ಕ ಇಡ್ತಾರೆ. ಭಗವಂತ ಕೊಟ್ಟಿದ್ದನ್ನು ಲೆಕ್ಕ ಇಟ್ಟನ? ಇಲ್ಲ. ನೀವು ಕೊಟ್ಟಿದ್ದು ಯಾಕೆ ಲೆಕ್ಕ ಇಡೋದು? ಲೆಕ್ಕ ಇಡಬಾರ್ದು ಅಂತ ಹೇಳಿರ್ತಕ್ಕಂಥ ಈ ಶರಣರ ನುಡಿಯನ್ನು ನೀವೆಲ್ಲ ಕಲಿತು ಪುಣ್ಯಾತ್ಮರಾಗಿರಿ ಅಂತ ಭಾವಿಸ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾಯಿದ್ದೆ.